ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ ಜೀತ್ ಮೀಡಿಯಾ ನೆಟ್ವರ್ಕ್ ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳಿ ಇವತ್ತಿನ ಈ ವಿಶೇಷ ನೇರ ಪ್ರಸಾರವನ್ನ ಆರಂಭ ಮಾಡ್ತಾ ಇದ್ದೀನಿ. ಇಂಟ್ರೆಸ್ಟಿಂಗ್ ಆದಂತಹ ಟಾಪಿಕ್ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ ವೀಕ್ಷಕರೇ. ಅದೇನಪ್ಪಾ ಅಂದ್ರೆ, ನಾವು ತುಂಬಾ ಕಷ್ಟಪಡ್ತಾ ಇರ್ತೀವಿ ಹಗಲು ರಾತ್ರಿ. ಒಂದು, ಭಗವಂತನ ಕೃಪೆಯಿಂದ ಆರೋಗ್ಯ ಚೆನ್ನಾಗಿರ್ಬೇಕು. ಎರಡನೆಯದು ಹಣಕಾಸಿನ ಒಂದು ಸಮೃದ್ಧಿ ಇರಬೇಕು, ಮಾತೆ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಆಶೀರ್ವಾದ ಇರಬೇಕು. ಇಲ್ಲಿ ಏನಾಗುತ್ತೆ ಅಂತಂದ್ರೆ, ಜೀವನದ ಒಂದು ಹಾದಿಯಲ್ಲಿ ಸಾಕಷ್ಟು ಕಷ್ಟ ನಷ್ಟಗಳು ಹಾಗೂ ನೋವುಗಳು ನಮ್ಮನ್ನ ವಿಚಲಿತ ಮಾಡ್ತಾ ಇರುತ್ತೆ, ಡಿಸ್ಟರ್ಬ್ ಮಾಡ್ತಾ ಇರುತ್ತೆ. ಆದರೆ ನಾವು ಭಗವಂತನ ಮೇಲೆ ಶ್ರದ್ಧೆ, ನಂಬಿಕೆ, ವಿಶ್ವಾಸ ಇಟ್ಟು ಮುಂದೆ ನಡೆದಾಗ ಭಗವಂತ, universe ನಮಗೆ ಕೆಲವೊಂದು ಸೂಚನೆಗಳನ್ನು ಕೊಡುತ್ತೆ. ಮುಂದೆ ನಿಮ್ಮ ಜೀವನದಲ್ಲಿ ಒಳ್ಳೆಯದಾಗ್ಲಿಕ್ಕಿದೆ, ಸಾಕಷ್ಟು ಹಣ ಬರ್ಲಿಕ್ಕಿದೆ, ಆರೋಗ್ಯ ವೃದ್ಧಿಯಾಗ್ಲಿಕ್ಕಿದೆ, ನಿಮಗೆ ಕೆಲಸ, ವ್ಯಾಪಾರ, ನೌಕರಿ ಕೈ ಹಿಡಿಲಿಕ್ಕಿದೆ, ಹೀಗೆ ಸಾಕಷ್ಟು ಸೂಕ್ಷ್ಮ ವಿಚಾರದಲ್ಲಿ ಸೂಚನೆಗಳನ್ನ ಕೊಡುತ್ತಂತೆ. ಕೆಲವೊಂದು ಘಟನಾವಳಿಗಳು ಪದೇ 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 ನಮ್ಮ ಕಣ್ಣೆದುರುಗಡೆ ಆ universe ಸೂಚನೆ ಕೊಡ್ತಾ ಇರುತ್ತೆ. ಅದನ್ನ ನಾವು ಗ್ರಾಸ್ಪ್ ಮಾಡ್ಕೋಬೇಕು. ಓ, ನನಗೆ ಒಳ್ಳೆಯ ದಿನಗಳು ಆರಂಭ ಆಗ್ಲಿಕ್ಕಿದೆ, universe ನನಗೆ ಕನೆಕ್ಟ್ ಆಗ್ತಾ ಇದೆ, ನನಗಿನ್ನೂ ಒಳ್ಳೆ ಟೈಮ್ ಬಂದಿದೆ ಅನ್ನುವಂತಹ ಒಂದು ಆ ಸೂಚನೆಯನ್ನ ನಾವು ಗ್ರಾಸ್ಪ್ ಮಾಡ್ಕೋಬೇಕು, ಇಮಿಡಿಯೇಟ್ಲಿ ಆಕ್ಟ್ ಆಗ್ಬೇಕು ಅದಕ್ಕೆ. ಅಂದಾಗ ಮಾತ್ರ ನಮಗೆ ಯಶಸ್ಸು. ಹಾಗಾದ್ರೆ ಆ universe ನಿಮಗೆ ಕನೆಕ್ಟ್ ಆಗ್ತಾ ಇದೆ, ಏನೋ ಸೂಚನೆಯನ್ನ ನಿಮಗದು ಕೊಡ್ತಾ ಇದೆ. ಕೆಲವೊಂದು ಸೂಚನೆ ಪದೇ ಪದೇ ಕೊಡುತ್ತೆ. ಆ ಸೂಚನೆಗಳು ಯಾವುದು ಅನ್ನೋದನ್ನ ಈ ಒಂದು ನೇರ ಪ್ರಸಾರದಲ್ಲಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ವೀಕ್ಷಕರೇ, ನೀವೇನಾದ್ರೂ ಮೊಟ್ಟ ಮೊದಲೇ ಬಾರಿಗೆ ಜೀತ್ ಮೀಡಿಯಾ ವಾಹಿನಿ ಮತ್ತು ದಾರಿದೀಪ ಕಾರ್ಯಕ್ರಮ, ನನ್ನ ಹೆಸರು sudhendra deshpande guruji ಅಂತ, ಇದನ್ನ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ನಿಮಗೆ ಜಾಯ್ನ್ ಎನ್ನುವ ಬಟನ್ ಸಿಗುತ್ತೆ. ಜಾಯ್ನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ಆಧ್ಯಾತ್ಮ, ವಾಸ್ತು, ವಾರ ಭವಿಷ್ಯ, ಹೀಗೆ ವೆರೈಟಿ ವೆರೈಟಿ ಕಂಟೆಂಟ್ ಅನ್ನ ಎಕ್ಸ್ಕ್ಲೂಸಿವ್ ಆಗಿ ಎಂಜಾಯ್ ಮಾಡಬಹುದು. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಭಗವಂತನ ನಾಮಸ್ಮರಣೀಯವಾಗುತ್ತೆ. ಅದರ ಜೊತೆ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರಲ್ಲಿ ಒಬ್ಬರನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ನಮ್ಮ ಸ್ಟುಡಿಯೋಗೆ ಕರೆಸಿ ಆ ಲಕ್ಕಿ ವೀಕ್ಷಕರಿಗೆ ಒಬ್ಬರಿಗೆ ಮೊಬೈಲ್ ಫೋನ್ ಅನ್ನ ಕಾಣಿಕೆ ರೂಪದಲ್ಲಿ ಕೊಡ್ತೀವಿ. ಇನ್ನುಳಿದ ಹತ್ತರಿಂದ ಹನ್ನೆರಡು ವೀಕ್ಷಕರಿಗೆ lucky prize, give away prize ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಬನ್ನಿ, ತಡ ಮಾಡದೆ ಇವತ್ತಿನ ವಿಷಯವನ್ನ ಆರಂಭ ಮಾಡೋಣ. ನಿಮ್ಮ ಜೀವನದಲ್ಲಿ ಏನಾದ್ರೂ universe ಇಂತಹ ಐದು ಸೂಚನೆಗಳನ್ನ ಕೊಡ್ತಾ ಇದೆಯಾ? ನೀವು ಅದನ್ನೇನಾದ್ರೂ ಇಗ್ನೋರ್ ಮಾಡ್ತಾ ಇದ್ದೀರಾ? ಮಾಡಬೇಡಿ. ಆ ಸೂಚನೆಗಳು ಯಾವುದು ಅನ್ನೋದನ್ನ ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಹಾಸನದಿಂದ ನಮ್ಮ ವೀಕ್ಷಕರು ತುಂಬಾ ದೂರದ ಊರಿನಿಂದ ನಮ್ಮ ಸ್ಟುಡಿಯೋಗೆ ತುಂಬಾ ಅಭಿಮಾನ, ಗೌರವ, ಪ್ರೀತಿಯಿಂದ ಬಂದಿದ್ದಾರೆ. ವೀಕ್ಷಕರೇ, ಒಂದು ರಹಸ್ಯವನ್ನ ನಿಮ್ಗೆ ನಾನು ನಾನು ಹೇಳಲೇಬೇಕು ನಿಮಗೆ. ಅದೇನಪ್ಪಾ ಅಂದ್ರೆ, ಹೋದ ವರ್ಷ ದೀಪಾವಳಿ ಸಂದರ್ಭದಲ್ಲಿ ಪರೀಕ್ಷಾರ್ಥ ಪ್ರಯೋಗಾರ್ಥವಾಗಿ ಈ ವೀಕ್ಷಕರಿಗೆ ನಾನು ಶ್ರೀಚಕ್ರವನ್ನ ಕೊಟ್ಟಿದ್ದೆ. ಯಾಕೆಂದ್ರೆ ನಾವು ಈ ವರ್ಷ ಜೂನ್ದಿಂದ ಶ್ರೀಚಕ್ರವನ್ನ ಲಾಂಚ್ ಮಾಡಿದ್ದೀವಿ, ನಿಮ್ಗೆ ಗೊತ್ತು. ಆದರೆ ನಾವು ಮೂರು ವರ್ಷದಿಂದ ಪ್ರಯೋಗಾರ್ಥವಾಗಿ ಕೊಡ್ತಾನೆ ಬರ್ತಿದೀವಿ ಕೆಲವೊಂದು ಸೆಲೆಕ್ಟೆಡ್ ಆಡಿಯನ್ಸ್ಗೆ. ಅಂಥವರಲ್ಲಿ ಇವರು ಕೂಡ ಒಬ್ರು. ಹಾಸನದಿಂದ ಗೀತಾ ಅನ್ನೋರು ಬಂದಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಶ್ರೀಚಕ್ರ ತಗೋದ ತಗೊಳ್ಳೋಕ್ಕಿಂತ ಮುಂಚೆ ಅವರ ಜೀವನದಲ್ಲಿ ಎಂತಹ ಘಟನೆ ನಡೆದಿತ್ತು, ಅವರು ಪಾತಾಳಕ್ಕಿಳಿದ್ಬಿಟ್ಟಿದ್ರು, ಎಷ್ಟು ಶಾಕಿಗೊಳಗಾಗಿದ್ರು, ಈಗ ಹೇಗಿದೆ ಎನ್ನುವುದರ ಗುರುಗಳೇ, ನಾನು ಹಬ್ಬದ ದಿವಸನೇ ಬರಬೇಕು, ಯಾಕೆಂದ್ರೆ ದೀಪಾವಳಿ ಇನ್ನೂ ಬರ್ಲಿಕ್ಕಿದೆ, ಒಂದು ವರ್ಷದಲ್ಲಿ ನನ್ನ ಜೀವನದಲ್ಲಿ ಎಂಥ ಚಮತ್ಕಾರ ಆಗಿದೆ ಅನ್ನೋದನ್ನ ಖುದ್ದಾಗಿ ಬಂದು ಸ್ಟುಡಿಯೋದಲ್ಲಿ ಲಕ್ಷಾಂತರ ಜನ ವೀಕ್ಷಕರ ಎದುರುಗಡೆ ಹೇಳಬೇಕು ಅಂತ ಹೇಳಿ ಅವರಾಗಿ ಅವರು ಬಂದು ತಮ್ಮ ಅಭಿಪ್ರಾಯವನ್ನು ಹಂಚ್ಕೋತಾ ಇದ್ದಾರೆ. ಬನ್ನಿ, ಆ ಅವರು ಹಾಸನದಿಂದ ಬಂದಂತ ವೀಕ್ಷಕರನ್ನ welcome ಮಾಡ್ತೀನಿ. ಅವರ ಒಂದು ವಾಣಿಯಲ್ಲಿ ಕೇಳೋಣ ಯಾವ ರೀತಿ ಏನಾಯ್ತು ಅಂತ ಹೇಳಿ. ಅಮ್ಮ, ದೂರದ ಊರಿನಿಂದ ಬಂದಿದ್ದೀರಿ, ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮ್ಮ ಅಭಿಪ್ರಾಯವನ್ನು ವೀಕ್ಷಕರ ಹತ್ರ ನೀವು ದಯಮಾಡಿ ಹಂಚ್ಕೋಬಹುದು.
ನಮಸ್ ನಮಸ್ತೆ ಗುರುಗಳೇ, ನಾನು ಬಂದಿರೋದು ಹಾಸನಿಂದ.
ನಮಸ್ತೆ ಅಮ್ಮ. ಹಾ,
ಗುರುಗಳೇ, ನಮ್ಮದು ಕೂಡು ಕುಟುಂಬ.
ಏನಾಗಿತ್ತಮ್ಮ ನಿಮ್ಮ ಜೀವನದಲ್ಲಿ ಮೊದಲು?
ನಮ್ಮದು ಕೂಡು ಕುಟುಂಬ.
ಹ್ಮ್
ನಮ್ಮ ಯಜಮಾನರು, ಅವ್ರ ಅಣ್ಣ, ಅತ್ತಿಗೆ, ಅತ್ತೆ ಮಾವ, ಅವ್ರ ಹೆಂಡ್ರು ಮಕ್ಕಳು ಎಲ್ಲ ದೊಡ್ಡ ಫ್ಯಾಮಿಲಿ. ನನಗೆ ಮದುವೆ ಆದಾಗಿಂದ ಒಂದು ಸಮಸ್ಯೆ ಕಾಡ್ತಾನೆ ಇತ್ತು. ಅದೇನೆಂದರೆ, ಅಣ್ಣ ಅತ್ತಿಗೆ ಮಾತು ಕೇಳಿ ನಮ್ಮ ಯಜಮಾನರು ನನಗೆ ತುಂಬ ಇನ್ಸಲ್ಟ್ ಮಾಡ್ತಿದ್ರು. ಅದರಿಂದ ನನಗೆ ತುಂಬ ಈ ಕಡೆ ತವ್ರ ಮನೆಗೆ ಹೇಳ್ಕೊಳ್ಳೋಂಗೂ ಇಲ್ಲ, ಬಿಡೋಂಗೂ ಇಲ್ಲ. ಮಕ್ಕಳು ಮಕ್ಕಳು ನೋಡ್ಕೊಂಡು ಜೀವನ ಮಾಡ್ತಿದ್ದೆ. ಅಣ್ಣ ಅದಕ್ಕೆ ಮಾತು ಕೇಳಲಿ ಬೇಡ ಅಂತ ಹೇಳಲ್ಲ, ಆದರೆ ನಮ್ಮಿಬ್ಬರು ಸಂಸಾರದ ಗುಟ್ಟು ನಮ್ಮಲ್ಲೇ ಇರಬೇಕು. ಮೂರನೇವ್ರ ಮೂಗು ತೋರಿಸಿದ್ರೆ ಇರಿಟೇಷನ್ ಆಗುತ್ತೆ ನಮಗೆ. ಇದಲ್ದಲೆ ಪದೇ ಪದೇ ನನಗೆ ತುಂಬ ಚಿತ್ರಹಿಂಸೆ ಕೊಡ್ತಲೇ ಬಂದರು. ನನ್ನ ಹತ್ರ ದುಡ್ಡಿರಲಿಲ್ಲ, ಹೇಗೋ ಸಾಲ ಸೋಲ ಮಾಡಿ ನನ್ನ ಶ್ರೀಚಕ್ರ ಅನ್ನೋದನ್ನು ತರಿಸ್ಕೊಂಡೆ. ಅದನ್ನು ತರಿಸ್ಕೊಂಡು ಒಂದೇ ವಾರದಲ್ಲಿ ಗುರುಗಳೇ ನಮ್ಮ ಯಜಮಾನರು ಕುಡಿಯೋದು ಬಿಟ್ಟರು, ಸರಿಯಾಗಿ ಕೆಲ್ಸಕ್ಕೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದನ್ನ ತರಿಸ್ಕೊಂಡು ಪೂಜೆ ಮಾಡಿಸ್ದರಿಂದ ದಿನ ಪೂಜೆ ಮಾಡ್ತಾ ಇದ್ದೀನಿ. ಅದರಿಂದ ಮಕ್ಕಳು, ಗಂಡ ಎಲ್ಲ ಚೆನ್ನಾಗಿದ್ದಾರೆ. ಈಗ ನಮ್ಮ ಯಜಮಾನರು ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಈಗ ನಮ್ಮ ಚಿಕ್ಕಮ್ಮ ಅವ್ರ ಫ್ಯಾಮಿಲಿಗೂ ಒಂದು ಐದು ಶ್ರೀಚಕ್ರ ಬೇಕು, ದಯವಿಟ್ಟು ಪೂಜೆ ಮಾಡಿಕೊಡ್ತೀರಾ ಗುರುಗಳೇ?
ಖಂಡಿತಮ್ಮ. ಈಗ ನಾನು ನಿಮ್ಮ ಬಾಯಲ್ಲಿ ಈಗ ನಾನು ಇದನ್ನು ಕೇಳ್ತಾ ಇದ್ದೆ. ಒಂದು, ನಿಮ್ಮ ಯಜಮಾನರು ಆ ಸಂದರ್ಭದಲ್ಲಿ ನಿಮಗೆ ಮಾನಸಿಕವಾಗಿ ತುಂಬಾ ಹಿಂಸೆ ಆಗ್ತಾ ಇತ್ತು. ಈ ಕಡೆ ಮನೆಯವರ ಮಾತನ್ನ ಕೇಳಿ, ಅದು ನೀವು ಹೇಳಿದಾಗೆ ತಪ್ಪು ಅಂತ ಹೇಳಲಿಕ್ಕಾಗಲ್ಲ, ಯಾಕಂದ್ರೆ ಕುಟುಂಬ ಅಂತ ವ್ಯವಸ್ಥೆ ಇದ್ದಾಗ ದೊಡ್ಡವ್ರ ಮಾತು ಕೇಳಬೇಕು, ಚಿಕ್ಕವ್ರ ಹೊಂದಾಣಿಕೆ ಮಾಡ್ಕೋಬೇಕು, ಅದ್ರ ಸರಿ.
ಹೌದು ಹೌದು
ಆದ್ರೆ ಈ ಸಂಸಾರದ ಗುಟ್ಟು ಅಂತ ಬಂದಾಗ ನಮ್ಮಲ್ಲೇ ಇರ್ಬೇಕಾಗತ್ತೆ, ಅದು ಹೊರಗಡೆ ಹೋದ್ರೆ ತಪ್ಪಾಗತ್ತೆ.
ಹೌದು
ಆವಾಗ ಅದ್ರ ಜೊತೆ ಜೊತೆಗೆ ಅವರು ಡ್ರಿಂಕ್ಸ್ ಚಟಕ್ಕೆ ಮತ್ತೆ ಕೆಟ್ಟ ಜನರ ಸವಾಸಕ್ಕೂ ಒಳಗಾದ್ರು ಅಂತ ಹೇಳಿದ್ರಿ.
ಹೌದು
ಆಗ ನೀವು ಒಂದ್ಸಲ ನಮ್ಮನ್ನ ಹೋದ ವರ್ಷ ದೀಪಾವಳಿ ಸಂದರ್ಭದಲ್ಲೂ ಕೂಡ ಒಂದು ಫೋನ್ ಮುಖಾಂತರ ಅಪಾಯಿಂಟ್ಮೆಂಟ್ ತಗೊಂಡು ಕನೆಕ್ಟ್ ಆಗಿದ್ರಿ. ಆವಾಗ ಶ್ರೀಚಕ್ರ ಯಂತ್ರವನ್ನ ನಾನು ನಿಮ್ಗೆ ಪರೀಕ್ಷಾರ್ಥವಾಗಿ ನಾನು ಕಳಿಸ್ಕೊಟ್ಟಿದ್ದೆ.
ಹೌದು
ಆವಾಗ ನನಗೆ ನೆನಪಿದೆ ಇನ್ನು ಚೆನ್ನಾಗಿ, ಒಂದ್ ತಿಂಗಳಿಗೆ ದೀಪಾವಳಿ ಆದ್ಮೇಲೆ ನೀವು ಫೋನ್ ಮಾಡಿದ್ರಿ, ಗುರುಗಳೇ ಈ ತರ ಶ್ರೀಚಕ್ರ ಯಂತ್ರ ಬಂತು, ನಮ್ಮ ಯಜಮಾನರು ಕುಡಿಯೋದ್ ಬಿಟ್ಟಿದ್ದಾರೆ ಅಂತ ಹೇಳಿ, ಅದು ಮೊದ್ಲೇ ಗೆಲುವು ಸಕ್ಸಸ್ ಅಂತ ಹೇಳಿದ್ರಿ.
ಹೌದು ಹೌದು ಗುರುಗಳೇ.
ಇನ್ನ ನಿಮ್ಮ ಹೆಸರಲ್ಲಿ ಸಿದ್ಧಿ ಮಾಡಿ ಮೂವತ್ತರಿಂದ ಐವತ್ತು ದಿವಸ ಆದ್ಮೇಲೆ ಮನೆಗೆ ಕಳ್ಸಿದ್ವಿ. ಅವಾಗಿಂದ ತಿಳಿ ಆಗ್ತಾ ಬಂತು ಅಂತ ತಿಂಗಳ ತಿಂಗಳಿಗೆ ನೀವು ರಿಪೋರ್ಟ್ ಕೊಡ್ತಾ ಇದ್ರಿ. ನಮಗ್ ಬಹಳ ಸಂತೋಷ ಆಗ್ತಾ ಇತ್ತು. ಆ, ಈ ಒಂದು ಅನುಭವ ಕೇಳಿ ನಮಗಂತೂ ಬಹಳ ಸಂತೋಷ ಆಗಿದೆ. ಯಾಕೆ ಅಂತಂದ್ರೆ ನಿಮ್ಮ ಯಜಮಾನರು ಎಷ್ಟು ಹಿಂಸೆ ಮಾನ ಅವರಿಂದ ಮಾನಸಿಕ ಹಿಂಸೆ ಎಷ್ಟಾಗಿತ್ತು ಅಂತಂದ್ರೆ ನಿಮಗೆ ತವ್ರ ಮನೆಯಲ್ಲಿ ಹೇಳಂಗಿಲ್ಲ, ಈ ಕಡೆ ಅನುಭವಿಸಂಗಿಲ್ಲ ಅಂತ.
ಹೌದು
ಈಗ ಒಂದು ತಿಳಿಯಾದಂತ ವಾತಾವರಣ ಇದೆ. ಗಂಡ ಕೆಲ್ಸಕ್ಕೆ ಹೋಗ್ತಾ ಇದ್ದಾರಾ?
ಹೌದು, ಇವಾಗ ಎಲ್ಲೂ ಯಾವ ತೊಂದ್ರೆನೂ ಇಲ್ಲ. ಅವಾಗ ಒಂದಿನ ಹೋದ್ರೆ ಒಂದ್ ವಾರ ಹೋಗ್ತಿರ್ಲಿಲ್ಲ, ಕುಡ್ದು ಕುಡ್ದು ಮನೇಲೇ ಇರ್ತಾ ಇದ್ರು.
ಹ್ಮ್
ಇವಾಗ ಆ ಥರ ಏನೂ ತೊಂದರೆ ಇಲ್ಲ, ದಿನ ಹೋಗ್ತಾ ಇದ್ದಾರೆ, ಕೆಲ್ಸಕ್ಕೆ ಆರಾಮಾಗಿ ಹೋಗ್ತಿದ್ದಾರೆ, ಎಲ್ಲರ ಜೊತೆ ಖುಷಿಯಾಗಿ ಚೆನ್ನಾಗಿದ್ದಾರೆ.
ಆಮೇಲೆ ಇವ್ರದ್ದು ಕೆಟ್ಟ ಜನರ ಸವಾಸ, ಫ್ರೆಂಡ್ಸ್ ಅದೆಲ್ಲ ಬಿಟ್ಟಿದಾರ?
ಹೌದು, ಈಗ ಅದ್ಯಾವುದೂ ಇಲ್ಲ. ಈಗ ಕುಡ್ತಾ ಬಿಡ್ತಡಿಂದ ಅದ್ಯಾವುದೂ ಇಲ್ಲ, ಆರಾಮ್.
ಮಕ್ಕಳನ್ನ ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ, ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ.
ಹೌದು, ತುಂಬಾ ಚೆನ್ನಾಗಿ ನೋಡ್ತಾರೆ. ಹೌದು
ಒಟ್ಟಲ್ಲಿ ನೀವು ನೆಮ್ಮದಿಯಾಗಿ ಸಂತೋಷದಿಂದ ಇದ್ದೀರಾ.
ಹೌದು ಹೌದು ಗುರು.
ಶ್ರೀಚಕ್ರ ಪೂಜೆ ಎಲ್ಲ ನಿಯಮಿತವಾಗಿ ಎಲ್ಲ ಮಾಡ್ತೀರಾ?
ಹೌದು ಹೌದು. ಆ ಶ್ರೀಚಕ್ರದಿಂದನೇ ನನಗೆ ತುಂಬಾ ಎಲ್ಲ ಒಳ್ಳೇದಾಗಿದೆ.
ಹಾ, ಅದು ಬಂದ್ಮೇಲೆ ನಿಮಗೆಲ್ಲ ಒಂದು ಒಳ್ಳೆ ವಾತಾವರಣ ಇದೆ.
ಹೌದು ಹೌದು ಹೌದು.
ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಮ್ಮ ಈ ಶ್ರೀಚಕ್ರದ ಬಗ್ಗೆ?
ನೀವು ಅಷ್ಟೇ, ನಿಮ್ಮ ಜೀವನದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ದಯವಿಟ್ಟು ಶ್ರೀಚಕ್ರನ ತರಿಸ್ಕೊಂಡು ಪೂಜೆ ಮಾಡಿ, ನಿಮಗೂ ಒಳ್ಳೇದಾಗುತ್ತೆ. ನಮ್ಮ ಥರ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಎಲ್ಲರಿಗೂ ಒಳ್ಳೇದಾಗುತ್ತೆ. ಅದನ್ನ ತರಿಸ್ಕೊಂಡು ಪೂಜೆ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಖಂಡಿತಮ್ಮ, ತುಂಬಾ ಸಂತೋಷ.
ಹೌದು
ನೋಡಿ, ಅಷ್ಟು ದೂರದಿಂದ ಹಾಸನದಿಂದ ನಮಗೋಸ್ಕರ ಇವತ್ತು ನೇರ ಪ್ರಸಾರದಲ್ಲಿ ಹಬ್ಬದ ದಿನಾನೇ ಬರ್ಬೇಕು, ಬಂದು ವೀಕ್ಷಕರ ಹತ್ರ ಅಭಿಪ್ರಾಯ ಹೇಳ್ಕೋಬೇಕು ಅಂತ ಬಂದಿದ್ದೀರಾ. ನಿಮ್ಮ ಪ್ರೀತಿ ಅಭಿಮಾನಕ್ಕೆ ನಾವು ಚಿರಋಣಿಯಾಗಿರ್ತೀವಿ.
ಹ್ಮ್.
ಹಾಗೆ ಶ್ರೀಚಕ್ರ ಬಂದ್ಮೇಲೆ ನಿಮ್ಮ ಒಂದು ಜೀವನದಲ್ಲಿ ಪರಿವರ್ತನೆ ಆಗಿದೆ, ಬಾಳಿನಲ್ಲಿ ಬೆಳಕು ಬಂದಿದೆ ಅಂತ ಹೇಳಿದ್ದೀರಾ. ಹಾಗೆ ಎಷ್ಟೋ ಜನ ವೀಕ್ಷಕರು ಇದೇ ತರ ಕಷ್ಟಪಡ್ತಾ ಇರ್ತಾರೆ, ಅವರು ತರಿಸ್ಕೊಳ್ಳಿ ಅಂತ ಅವ್ರಿಗೂ ಒಂದು ಹಿತವಚನನ ಹೇಳಿದ್ದೀರಾ.
ಹೌದು
ಅದು ಅಲ್ಲದೆ ನಿಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಹಾಗೂ ಫ್ಯಾಮಿಲಿಯವ್ರಿಗೆ ಈ ಒಂದು ಶ್ರೀಚಕ್ರವನ್ನ ಸಿದ್ಧಿ ಮಾಡಿಕೊಡಿ ಗುರುಗಳೇ ಅಂತನೂ ಕೂಡ ರಿಕ್ವೆಸ್ಟ್ ಮಾಡಿದ್ದೀರಾ. ಅದೇ ಒಂದು ಅವ್ರ ಹೆಸರು ನಕ್ಷತ್ರವನ್ನ ಕೊಟ್ಟು ಹೋಗಿ ನಾವು ಮೂವತ್ತರಿಂದ ಐವತ್ತು ದಿನ ಪೂಜೆ ಮಾಡಿ ನಾವು ಪೋಸ್ಟ್ ಅಲ್ಲಿ ಅವ್ರಿಗೆ ಕಳ್ಸೋದಕ್ಕೆ ಸಹಾಯ ಸಹಕಾರ ಕೊಡ್ತೀವಿ. ತುಂಬಾ ಸಂತೋಷಮ್ಮ, ದೂರದಿಂದ ಊರದಿಂದ ಬಂದಿದ್ದೀರಾ, ನಮ್ಮ ರೆಮಿಡಿ ಎಲ್ಲ ಮಾಡ್ಕೊಂಡು ನೀವು ಯಶಸ್ಸನ್ನ ಕಂಡಿದ್ದೀರಿ ಅಂತ ಹೇಳಿದ್ರಿ.
ನಮಸ್ತೆ. ಹೌದು, ಧನ್ಯವಾದಗಳು.
ಬಹಳ ಸಂತೋಷಮ್ಮ, ತುಂಬಾ ಧನ್ಯವಾದ ಧನ್ಯವಾದಗಳಮ್ಮ, ಧನ್ಯವಾದಗಳು.
ವೀಕ್ಷಕರೇ, ನೋಡಿದ್ರಲ್ಲ, ತುಂಬಾ ದೂರದ ಊರಿನಿಂದ ಬಂದಂತಹ ವೀಕ್ಷಕರು ಆ ಗೀತಾ ಅವರು ಹಾಸನದಿಂದ ಬಂದ್ರು. ತಮ್ಮ ಅಭಿಪ್ರಾಯವನ್ನ ಆ ವೀಕ್ಷಕರೊಂದಿಗೆ ಹಂಚಿಕೊಂಡ್ರು. ಬಹಳ ಸಂತೋಷ ಆಯ್ತು. ಯಾಕೆಂತಂದ್ರೆ ಅವರು ಒಂದು ವರ್ಷದ ಹಿಂದೆ ಶ್ರೀಚಕ್ರವನ್ನ ತರಿಸ್ಕೊಂಡ್ರು, ಪ್ರಯೋಗಾರ್ಥವಾಗಿ ತರಿಸ್ಕೊಂಡು ಪೂಜೆ ಮಾಡಕ್ ಶುರು ಮಾಡಿದ್ಮೇಲೆ ಹೋದ ದೀಪಾವಳಿಗೆ ಅವ್ರಿಗೆ ನಾನು ಪ್ರಯೋಗಾರ್ಥವಾಗಿ ಪರೀಕ್ಷಾರ್ಥವಾಗಿ ಕೊಟ್ಟಿದ್ದೆ. ಇನ್ನೂ ಒಂದು ವರ್ಷ ಕೂಡ ಆಗಿಲ್ಲ, ದೀಪಾವಳಿ ಬಂದಿಲ್ಲ. ಅಷ್ಟರಲ್ಲಿಯೇ ಅವರ ಗಂಡ ಕುಡಿತದ ಚಟಕ್ಕೊಳಗಾಗಿದ್ರು, ಕೆಟ್ಟ ಜನರ ಸಹವಾಸಕ್ಕೊಳಗಾಗಿದ್ರು, ಹಾಗೆ ಕೆಲ್ಸಕ್ಕೆ ಹೋಗ್ತಾ ಇರ್ಲಿಲ್ಲ, ತುಂಬಾ ಹಿಂಸೆ ಆಗಿತ್ತು. ಅದರಿಂದ ಹೊರಗಡೆ ಕರ್ಕೊಂಡ್ ಬಂದಂತಹ ಇಂತಹ ಪವಾಡ ಒಂದು ಶ್ರೀಚಕ್ರ ಯಂತ್ರ ಏನಿದೆ, ಇದನ್ನು ಕೂಡ ನೀವು ಮನೆಗೆ ತರಿಸ್ಕೊಂಡು ಪೂಜೆ ಮಾಡಿ. ಬರೀ ಒಂದಲ್ಲ ಎರಡಲ್ಲ, ಸಾಲವನ್ನ ಬೇರ್ ಸಮೇತ ಕಿತ್ತು ಹಾಕತ್ತೆ, ಸೋಲು ಅನ್ನೋದನ್ನ ಜೀವನದಿಂದ ಹೊಡೆದು ಓಡಿಸುತ್ತೆ ಶ್ರೀಚಕ್ರ ಯಂತ್ರ. ಯಾರಿಗೆ ಸಂತಾನ ಪ್ರಾಪ್ತಿ ಆಗಿಲ್ಲ, ಸಂತಾನ ಪ್ರಾಪ್ತಿ ಮಾಡಿಕೊಡುತ್ತೆ. ಸೈಟ್ ಕೊಂಡ್ಕೊಳ್ಳೋದಕ್ಕೆ ಕನಸಿದ್ರೆ ಸೈಟ್ ಕೊಂಡ್ಕೊಂಡು ಮನೆ ಕಟ್ತೀರಾ, ವಾಹನ ಸುಖ ಬರುತ್ತೆ. ಒಂದಲ್ಲ ಎರಡಲ್ಲ ಕೇಳಿದ್ದನ್ನ ಕೊಡುವಂತ ಅಕ್ಷಯ ಪಾತ್ರೆ ಆದಿಶಕ್ತಿ ಪರಾಶಕ್ತಿ ನಿರ್ಮಾಣ ಮಾಡಿದಂತ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಮನೆಯಲ್ಲಿಟ್ಟು ಪೂಜೆ ಮಾಡಿ ಅದೃಷ್ಟವೇ ಬದಲಾಗುತ್ತೆ. ಇದನ್ನ ತರ್ಸೋದಕ್ಕೆ ವೀಕ್ಷಕರೇ ಒಂದು ನಂಬರ್ ಅನ್ನ ಕೊಡ್ತೀನಿ. ಜೀತ್ ಮೀಡಿಯಾದಲ್ಲಿ ಈ ನಂಬರ್ ಅಲ್ಲಿ ನಿಮಗೆ ಶ್ರೀಚಕ್ರ ಯಂತ್ರ ಸಿಗುತ್ತೆ. ಇದು ಅಧಿಕೃತ ನಂಬರ್. ಈ ನಂಬರ್ ಬಿಟ್ಟು ಬೇರೆ ಯಾವ ನಂಬರ್ಗೂ ಕೂಡ ಶ್ರೀಚಕ್ರ ಬೇಕು ಅಂತ ರಿಕ್ವೆಸ್ಟ್ ಹಾಕಬೇಡಿ. ಅದರಿಂದ ಏನಾದ್ರೂ ತೊಂದರೆ ತಾಪತ್ರೆ ಆದಲ್ಲಿ ಜೀತ್ ಮೀಡಿಯಾ ಆಗ್ಲಿ ನಾನಾಗ್ಲಿ ಜವಾಬ್ದಾರ ಆಗೋದಿಲ್ಲ. ಈ ನಂಬರ್ಗೆ ಮಾತ್ರ ರಿಕ್ವೆಸ್ಟ್ ಹಾಕಿ ಶ್ರೀಚಕ್ರವನ್ನ ತರಿಸ್ಕೊಳ್ಳಿ. ನಿಮ್ಮ ಹೆಸರನ್ನ ಕಳಿಸಿ, ಹಾಗೆ ವಿಳಾಸವನ್ನ ಕಳಿಸಿ. ನೀವು ಪೇಮೆಂಟ್ ಪ್ರೊಸೆಸ್ ಆದ ಮೇಲೆ ನಿಮ್ಮ ಹೆಸರಲ್ಲಿ ಮೂವತ್ತರಿಂದ ಐವತ್ತು ದಿವಸ ಪೂಜೆಗಿಟ್ಟು ನಿಮ್ಮ ಮನೆಗೆ ಕಳಿಸುವಂತ ವ್ಯವಸ್ಥೆಯನ್ನ ಜೀತ್ ಮೀಡಿಯಾ ತಂಡ ಮಾಡುತ್ತೆ. ವೀಕ್ಷಕರೇ ಬನ್ನಿ, ಇವತ್ತಿನ ಒಂದು ಯಾಕೆಂದ್ರೆ ದಸರಾ ಹಬ್ಬ, ವಿಜಯದಶಮಿ ಇತ್ತು. ಆ ವೀಕ್ಷಕರು ಪಾಪ ತುಂಬಾ ಅಂದ್ರೆ ತುಂಬಾ ರಿಕ್ವೆಸ್ಟ್ ಮಾಡಿ, ಗುರುಗಳೇ ನಾನು ಆ ಹಬ್ಬದ ದಿವಸನೇ ಬಂದು, ಅದು ವಿಜಯದಶಮಿ ಹಬ್ಬದ ದಿವಸನೇ ಬಂದು ನನ್ನ ಅಭಿಪ್ರಾಯವನ್ನ ವೀಕ್ಷಕರ ಜೊತೆ ಹಂಚ್ಕೋಬೇಕಂತ ತುಂಬಾ ರಿಕ್ವೆಸ್ಟ್ ಮಾಡಿದ್ರಿಂದ ಅವ್ರನ್ನ ಕರೆಸಿ ನಾವು ಅಭಿಪ್ರಾಯವನ್ನ ಶೇರ್ ಮಾಡಿಸ್ಕೊಂಡ್ವಿ. ನಿಮಗೂ ಕೂಡ ಪ್ರೇರಣೆ ಆಗ್ಲಿ. ನಿಮ್ಮ ಎಷ್ಟೋ ಜನ ಇಂಥ ಸಮಸ್ಯೆಯಿಂದ ಬಳಲ್ತಾ ಇರ್ತೀರಿ, ಶ್ರೀಚಕ್ರ ಯಂತ್ರವನ್ನು ತರಿಸಿ ಆ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅಂತ ಹೇಳ್ತಾ ಇರ್ತೀನಿ. ವಿಷಯ ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಅದೇನಪ್ಪಾ ಅಂದ್ರೆ universe universe ಪದೇ ಪದೇ ನಿಮ್ಮ ಜೀವನದಲ್ಲಿ ಇನ್ನು ಕಷ್ಟ ಮುಗೀತು, ಒಳ್ಳೇದಾಗ್ಲಿಕ್ಕಿದೆ ಅಂತ ಸೂಚನೆಯನ್ನ ಕೊಡುತ್ತೆ. ಆ ಸೂಚನೆ ಆದ್ರೂ ಯಾವುದು ಅನ್ನೋದನ್ನ ಈಗ ನಾನು ನಿಮಗೆ ಹೇಳ್ತೀನಿ ವೀಕ್ಷಕರೇ. ನಿಮಗೆ ಅಕಸ್ಮಾತ್ ನೀವು ತುಂಬಾ universe ಗೆ ಪ್ರೇ ಮಾಡ್ತಿರ್ತೀರಾ, ಭಗವಂತನ ಪ್ರಾರ್ಥನೆ ಪ್ರಾರ್ಥನೆ ಮಾಡ್ತಿರ್ತೀರಾ, ಆದ್ರೆ ಜೀವನದಲ್ಲಿ ಕಷ್ಟ ನಷ್ಟಗಳು ಸಾಕಷ್ಟು ಬರ್ತಾ ಇರುತ್ತೆ. ಎಷ್ಟೋ ಸಲ ನಾವೆಲ್ಲ ಅಂದ್ಕೊಂಡಿರ್ತೀವಿ, ಭಗವಂತನೇ ಇಲ್ವಾ, ಭಗವಂತ ಎಷ್ಟು ಕೇಳಿದ್ರು ನಾವು ಪೂಜೆ ಮಾಡಿದ್ರು ಮೊರೆ ಹೋಗ್ತಾ ಇಲ್ಲ, ಕಣ್ಣೀರಲ್ಲಿ ಕೈ ತೊಳೆಯೋದು ತಪ್ತಾ ಇಲ್ಲ. ಅದು ಆ ತರ ಅನ್ಕೋಬಾರ್ದು. ಯಾಕೆಂದ್ರೆ ಭಗವಂತ ನಮ್ಮನ್ನ ತುಂಬಾ ತುಂಬಾ ಕಷ್ಟಕ್ಕೆ ಈ ಇವ್ರು ಎಷ್ಟು ಕಷ್ಟ ಸಹಿಷ್ಣುತೆ ಇದ್ದಾರೆ, ಕಷ್ಟವನ್ನ ಎಷ್ಟು ತಡ್ಕೋತಾರೆ, ಇವ್ರಿಗೆ ನಾನು ಒಳ್ಳೇದ್ ಮಾಡ್ತೀನಿ, ಸುಖ ಕೊಡ್ತೀನಿ, ಆದ್ರೆ ಇವ್ರಿಗೆ ಅದನ್ನ ಸುಖ ಕೊಟ್ಟಾಗ ಒಂದು ಸ್ಟೆಬಿಲಿಟಿ ಇದೆಯಾ, ಅದನ್ನ ತೂಗಿಸಿಕೊಂಡು ಹೋಗೋದಂತೇಳಿ ಪರೀಕ್ಷೆ ಮಾಡ್ತಾನಂತೆ. ಹಾಗಾಗಿ ನಾವು ಭಗವಂತನನ್ನ ನಂಬಬೇಕು, ಸದಾ ನಮ್ಮ ಬೆನ್ನ ಹಿಂದೆ ಒಂದು ಶ್ರೀರಕ್ಷೆ ಭಗವಂತಂದು ಇದ್ದೇ ಇರುತ್ತೆ. ಹಾಗಾಗಿ ಆ ಭಗವಂತ ನಮಗೆ ಕೊಡುವಂತ ಸೂಚನೆಗಳನ್ನ ನೋಡೋಣ. ಯಾವುದು ಅಂತಂದ್ರೆ, universe ಗೆ ನೀವು ಕನೆಕ್ಟ್ ಆಗಿದ್ದೀರಿ ಅಂದಾಗ ಆತ ಒಂದು ಐದಾರು ಸೂಚನೆಯನ್ನ ಕೊಡ್ತಾನೆ. universe ಐದು ಸೂಚನೆಯನ್ನ ಕೊಡುತ್ತೆ. ಒಂದ್ ಒಂದ್ ಮೊದಲನೇದು ಯಾವ್ದಪ್ಪ ಅಂತಂದ್ರೆ, ನಿಮಗೆ ರಿಪೀಟೇಟಿವ್ ಆಗಿ ರಿಪೀಟೇಟಿವ್ ಆಗಿ ನಂಬರ್ ಒಂದು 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 ಅಥವಾ ಹನ್ನೊಂದು ಹನ್ನೊಂದು ನಿಮ್ಮ ಮೊಬೈಲ್ ಫೋನ್ನಲ್ಲಿ ಆಗಿರಬಹುದು ಅಥವಾ ವಾಚಿನಲ್ಲಿ ಆಗಿರಬಹುದು, ಲ್ಯಾಪ್ಟಾಪ್ ಡೆಸ್ಕ್ಟಾಪ್ ಮೇಲೆ ಆಗಿರಬಹುದು, ಗಡಿಯಾರದಲ್ಲಿ ಆಗಿರಬಹುದು. ಕರೆಕ್ಟಾಗಿ ನಿಮ್ಮ ದೃಷ್ಟಿ, ನೀವು ಬೇಕು ಅಂತ ನೋಡೋದಿಲ್ಲ, ಸುಮ್ಮನೆ ಹೀಗೆ ನೋಡಿದಾಗ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಆದಾಗ ಪದೇ ಪದೇ ಗಡಿಯಾರದಲ್ಲಿ ನಿಮ್ಮ ಗಮನ, ನಿಮ್ಗೆ ಗೊತ್ತಿರಲ್ಲ, ಅದು ಅಚಾನಕ್ ಆಗಿ ಅಕಸ್ಮಾತ್ ಆಗಿ ನೀವು ಟೈಮ್ ನೋಡ್ತೀರಾ, ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಆಗಿರುತ್ತೆ. ರಾತ್ರಿ ಕೂಡ ಅಷ್ಟೇ, ನೀವು ಸುಮ್ಮನೆ ಏನೋ ಮೊಬೈಲ್ ನೋಡ್ತೀರಾ, ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಆಗಿರುತ್ತೆ, ಅಥವಾ ಕ್ಲಾಕ್ ನೋಡ್ತೀರಾ, ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಆಗಿರುತ್ತೆ. ಹಾಗೆ ಹನ್ನೊಂದು ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಹನ್ನೊಂದು ಹನ್ನೊಂದು ಅನ್ನೋ ನಂಬರ್ ನಿಮಗೆ ಪದೇ ಪದೇ ಕಾಣ್ತಾ ಇದೆ ಅಂತಂದ್ರೆ ನಿಮ್ಮ ಜೀವನದಲ್ಲಿ ಇನ್ನು ಏಳಿಗೆ ಆಗುವಂತ ಸಮಯ ಬಂದಿದೆ, ಸಾಲ ತೀರಿಸುವಂತ ಸಮಯ ಬಂದಿದೆ, ಹಣಕಾಸು ಅಭಿವೃದ್ಧಿ ಆಗುವಂತ ಸಮಯ ಬಂದಿದೆ, ಅದೃಷ್ಟದ ಒಂದು ಬಾಗಿಲು ತೆರೆಯಲಿದೆ ಅನ್ನೋದರ ಮೊದಲ ಸೂಚನೆ. ಅಲ್ಲದೇನೆ ನಂಬರ್ ಒಂದು ಒಂದು ಒಂದು, ನಂಬರ್ ಎರಡು ಎರಡು ಎರಡು, ನಂಬರ್ ನಾಲ್ಕು ನಾಲ್ಕು ನಾಲ್ಕು, ನಂಬರ್ ಏಳು ಏಳು ಏಳು, ಈ ನಂಬರ್ಗಳು ಫ್ರೀಕ್ವೆಂಟ್ ಆಗಿ ನಿಮಗೆ ಕಾಣಿಸ್ಕೋತಾ ಇರುತ್ತೆ. ಗಾಡಿ ಹಿಂದೆ ವೆಹಿಕಲ್ ಪದೇ ಪದೇ ನಿಮಗೆ number four four four, number one one one, number two two two, number seven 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 ಈ ತರ ನಂಬರ್ ಕಾಣಿಸ್ತಾ ಇದ್ರೆ ಫ್ರೀಕ್ವೆಂಟ್ ಆಗಿ universe ನಿಮ್ಗೆ ಏನೋ ಸಂದೇಶ ಕೊಡ್ತಾ ಇದೆ, ನಿಮಗೆ ಒಳ್ಳೆ ಆಗೋ ದಿವಸಗಳು ಬಂತು ಅನ್ನೋದರ ಸೂಚನೆ ಅಂತ ಅರ್ಥ ಮಾಡ್ಕೊಳ್ಳಿ, ಖುಷಿ ಪಡಿ ಅಂತ ಹೇಳಿ. ಇನ್ನ ಎರಡನೇದೇನಪ್ಪಾ ಅಂತಂದ್ರೆ ನಿಮ್ಮ ಜೀವನದಲ್ಲಿ ಸ್ಟ್ರಗ್ಲಿಂಗ್, ಕಷ್ಟದ ದಿನಗಳು ಮುಗೀತು ಅಂದಾಗ ಎಲ್ಲಾನು ಸ್ಮೂತ್ ಆಗಿ ಆಗೋದಕ್ಕೆ ಶುರುವಾಗುತ್ತೆ. ಎಲ್ಲ ಕೆಲಸ ಪಟ್ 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 ಅಂತ ಹೂವಿನ ಹಾರ ಎದ್ದಷ್ಟು ಸಲೀಸಾಗಿ ಆಗತ್ತೆ. ಯಾವ ಕೆಲಸಗಳು ಸ್ಲೋ ಆಗೋದಿಲ್ಲ. ನಿಮ್ಗೆ ಆಶ್ಚರ್ಯ ಆಗುತ್ತೆ, ಇದೇನಪ್ಪ ನಾನು ಈ ಹಿಂದೆ ಕಷ್ಟ ಇದ್ದಾಗ ನಾನು ಎಷ್ಟು ಸ್ಟ್ರಗಲ್ ಮಾಡ್ತಿದ್ದೆ, ಎಷ್ಟು ಜನರ ಕೈಕಾಲು ಹಿಡಿಬೇಕು, ನನಗೆ ಅಯ್ಯೋ ಅನ್ ನನಗೆ ಸಾಕಪ್ಪ ಜೀವನ ಅನ್ಸೋದು. ಬಟ್ ಈಗ ಎಲ್ಲಾ ಕೆಲಸಗಳು ನಾನು ಅನ್ಕೊಂಡಿದ್ದಕ್ಕಿಂತ ಶೀಘ್ರವಾಗಿ ಆಗ್ತಾ ಇದೆ, ನನ್ನ ಜೀವನ ಸ್ಮೂತ್ ಆಗಿ ಹೋಗ್ತಾ ಇದೆ ಅಂತ ಆ ಒಂದು ಫೀಲಿಂಗ್ ಬರುತ್ತೆ. ಅದು ಕೂಡ universe ಕೊಡುವಂತಹ ಎರಡನೇ ಸೂಚನೆ. ಮೂರನೇದೇನಪ್ಪಾ ಅಂತಂದ್ರೆ ನಿಮಗೆ ಒಂದು ಶುಭ ಅಂತ ಹೇಳಿ universe ಒಂದು ಪ್ರೊಟೆಕ್ಷನ್ ಕೊಟ್ಟಾಗ ಒಳ್ಳೊಳ್ಳೆ ಜನಗಳು ಬಂದು ಕನೆಕ್ಟ್ ಆಗ್ತಾರೆ. ನೀವು ಊಹೆ ಕೂಡ ಮಾಡ್ಲಿಕ್ಕಿಲ್ಲ ಅಂತಹ ಜನಗಳು ಕನೆಕ್ಟ್ ಆಗ್ತಾರೆ. ಅವರು ತುಂಬಾ ಶುದ್ಧ, ನಿರ್ಮಲ ಮತ್ತು ತುಂಬಾ ಒಳ್ಳೆಯ ಹೃದಯದ ವ್ಯಕ್ತಿಗಳಾಗಿರ್ತಾರೆ. ಸಪೋರ್ಟ್ ಮಾಡ್ತಾರೆ, ನಮ್ಮ ಒಂದು ನಿಮ್ಮ ನಮ್ಮ ಸಪೋರ್ಟ್ ಇರುತ್ತೆ, ನೀವು ಮುಂದುವರಿರಿ ಅಂತ ಹೇಳ್ತಾರೆ, ನಾವು ಕೆಲಸ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ, ನಿಮ್ಮ ಬೆಂಬಲಕ್ಕೆ ನಿಲ್ತಾರೆ, ಅವಕಾಶಗಳು ಹರಿದು ಬರುತ್ತೆ. ಅದೇ ರೀತಿ ಎಲ್ಲವೂ ಕೂಡ ಶುಭ ಆಗೋದಕ್ಕೆ ಒಳ್ಳೆ ಶುರುವಾಗುತ್ತೆ. ಇದು ಎರಡನೇ ಸೂಚನೆ. ಇನ್ನು ಮೂರನೇ ಸೂಚನೆ ಏನು ಅಂತಂದ್ರೆ, ಆಗಾಗ ನಿಮಗೆ ಕಾಮನ ಬಿಲ್ಲು, ನೀವು ಹೊರಗಡೆ ಹೊರಟಾಗ ಆಕಾಶ ನೋಡ್ತೀರಾ, ಕಾಮನ ಬಿಲ್ಲು ಕಾಣಿಸುತ್ತೆ. ಕಾಮನ ಬಿಲ್ಲು ಕಾಣಿಸೋದು ಕೂಡ ನಿಮಗೆ universe ಒಂದು ಸಂದೇಶ ಕೊಡ್ತಾ ಇದೆ, ಒಳ್ಳೇದಾಗೋದಕ್ಕೆ ನಿಮ್ಮ ಜೀವನದಲ್ಲಿ ಘಟನಾವಳಿಗಳು ನಡೆಯುತ್ತೆ, ಹಣದ ಆಕಸ್ಮಿಕ ಧನಲಾಭ ಆಗುತ್ತೆ.
ವ್ಯಾಪಾರ ವ್ಯವಹಾರ ಚೆನ್ನಾಗಿ ನಡೆಯುತ್ತೆ ಅನ್ನೋದರ ಸೂಚನೆ ಅಂತ ಹೇಳ್ತಾರೆ. ಅದೇ ರೀತಿ ಮನೆ ಹತ್ತಿರ ನಿಮ್ಮ ಮನೆ ಬಾಗಿಲಿನ ಎದುರುಗಡೆ ಪದೇ ಪದೇ ಹಸು ಬಂದು ನಿಲ್ಲುತ್ತೆ, ಏನಾದ್ರೂ ಆಹಾರ ಕೊಡಿ ಅಂತ ಕೇಳುವಂತಹ ರೀತಿಯಲ್ಲಿ ಅದು ಯಾರ ಮನೆ ಹತ್ತಿರ ಆ ಗೋಮಾತೆ ಬಂದು ನಿಲ್ತು ಅಂತಂದ್ರೆ ನಿಮಗೆ ಭಾಗ್ಯೋದಯ. ಅದಕ್ಕೇನಾದ್ರೂ ನಿಮ್ಮ ಕೈಯಲ್ಲಿ ಅಕ್ಕಿ ಬೆಲ್ಲ ಬಾಳೆಹಣ್ಣು ಕೊಡೋದನ್ನ ಗೋಗ್ರಾಸ ಮರಿಬೇಡಿ ವೀಕ್ಷಕರೇ. ಅದೇ ರೀತಿ ಮನೆ ಹತ್ತಿರ ಅಚಾನಕ್ಕಾಗಿ ಗೂಬೆ, ಗೂಗೆ ಅಂತ ಹೇಳ್ತಾರೆ, ಗೂಬೆ ಲಕ್ಷ್ಮಿಯ ವಾಹನ, ಅದು ರಾತ್ರಿಯ ಹೊತ್ತಲ್ಲಿ ಕಾಣಿಸ್ಕೊಂತು ಅಂತಂದ್ರೆ ಮನೆ ಹತ್ತಿರ universe ನಿಮಗೆ ಕನೆಕ್ಟ್ ಆಗಿದೆ ಅಂತ ಅರ್ಥ. ಇನ್ನು ನಿಮ್ಮ ಜೀವನದಲ್ಲಿ ಕಷ್ಟ ತೊಲಗ್ತು ಅಂತ ಅರ್ಥ. ಆಕಸ್ಮಿಕವಾಗಿ ಧನಲಾಭ ಹಾಗೂ ನಿರಂತರ ಲಕ್ಷ್ಮೀ ಪ್ರಾಪ್ತಿಯೋಗ ಶುರುವಾಯ್ತು ಅಂತ ಅರ್ಥ. ಇನ್ನ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಕನಸಿನಲ್ಲಿ ನಿಮಗೆ universe ಕನೆಕ್ಟ್ ಆಯ್ತು ಅಂದ ತಕ್ಷಣ ಕನಸಿನಲ್ಲಿ ಶಿವಲಿಂಗ ಕಾಣಿಸ್ಕೊಳ್ಳುತ್ತೆ, ಈಶ್ವರನ ದರ್ಶನ ಆಗುತ್ತೆ, ಗುರುಗಳ ದರ್ಶನ, ರಾಯರು, ಮಂತ್ರಾಲಯದ ಗುರುಗಳು, ಶ್ರೀ ರಾಘವೇಂದ್ರ ಸ್ವಾಮಿಗಳು, ಸಾಯಿಬಾಬಾ, ಶ್ರೀ ಗುರುದೇವ ದತ್ತರು, ಹಾಗೆ ಶ್ರೀಧರ ಸ್ವಾಮಿಗಳು, ನೀವು ನಂಬುವಂತಹ ಗುರುಗಳ ದರ್ಶನ ಕನಸಿನಲ್ಲಿ ದರ್ಶನವನ್ನ ಕೊಡುವಂಥದ್ದು. ಅದೇ ರೀತಿ ನಿಮ್ಮ ಪೂರ್ವಜರೇನಿರ್ತಾರೆ ಹಿರಿಯರು, ಅತ್ಯಂತ ನಗುಮುಖ ಹಸನ್ಮುಖದಿಂದ ಅವರು ಕನಸಲ್ಲಿ ಕಾಣಿಸ್ಕೊಂಡಾಗ ಅವರು ಕೂಡ ಸೂಚನೆ ಕೊಡ್ತಾರೆ, universe ನಿಮ್ಗೆ ಕನೆಕ್ಟ್ ಆಗಿದೆ, ನಿಮ್ಮ ಜೀವನದಲ್ಲಿ ಒಳ್ಳೇದಾಗುತ್ತೆ, ಇನ್ನು ಆಕಸ್ಮಿಕ ಒಂದು ಧನಲಾಭ, ಹಣದ ಹರಿವು, ಹಣ ನಿಮ್ಮ ಜೀವನದಲ್ಲಿ ಹೊಳೆಯ ತರ ಹರಿಯುತ್ತೆ ಎನ್ನುವಂತಹ ಸೂಚನೆ ಅವರು ಕೊಡ್ತಾರೆ. ಅದೇ ರೀತಿ ನೀವು ಕೂತಿರ್ತೀರಾ, ಒಂದು ಕಚೇರಿಯಲ್ಲಿರ್ಬೋದು, ಮನೆಯಲ್ಲಿರ್ಬೋದು, ಅಥವಾ ಟ್ರಾವೆಲ್ ಮಾಡ್ತಿರ್ಬೋದು, ಇದ್ದಕ್ಕಿದ್ದ ಹಾಗೆ ಘಮ್ಮಂತ ಪರಿಮಳ ಒಂದು ಹಿಂಗೆ ಬಂದು ಪಾಸ್ ಆಗುತ್ತೆ. ಆದ್ರೆ ಒಬ್ಬರೇ ಇರ್ತೀರಾ ಅನ್ಕೊಳ್ಳೋಣ, ಅಕ್ಕಪಕ್ಕ ಯಾರು ಇರೋದಿಲ್ಲ, ಸೇಂಟ್ ಹಾಕೊಂಡವರು, ಪರ್ಫ್ಯೂಮ್ ಹಾಕೊಂಡವರು ಯಾರು ಇರೋದಿಲ್ಲ. ಆದ್ರೆ ಒಂದು ರೀತಿಯ ಪರಿಮಳ ಸುಗಂಧ ಹಾದು ಹೋಗುತ್ತೆ. ಅದು ನೀವು ಆ ಒಂದು ಸುಗಂಧವನ್ನ, ಪರಿಮಳವನ್ನ ಆಸ್ವಾದಿಸ್ತೀರಾ, ಅನುಭವಿಸ್ತೀರಾ. ಆ ಇಲ್ಲಿ ಯಾರು ಇಲ್ವಲ್ಲ ಪರ್ಫ್ಯೂಮ್ ಹಾಕೊಂಡವರು, ಅದು ಹೆಂಗ್ ಬಂತು ಪರ್ಫ್ಯೂಮು ಸ್ಮೆಲ್ ಅಂತೀರಾ. ಅದು universe ಕೊಡುವಂತ ಸೂಚನೆ, ನಾನ್ ಕನೆಕ್ಟ್ ಆಗಿದ್ದೀನಿ ನಿನಗೆ ಅಂತ ಹೇಳಿ. ತದನಂತರ ಇನ್ನೊಂದೇನಪ್ಪಾ ಅಂತಂದ್ರೆ, ನೀವು ಆಗಾಗ ದೇವಸ್ಥಾನದ ಗುಡಿ ಗಂಟೆಗಳನ್ನ ಕೇಳಿಸ್ಕೊಳ್ಳುವಂತಹದ್ದು, ಶಂಖನಾದವನ್ನ ಕೇಳಿಸ್ಕೊಳ್ಳುವಂತಹದ್ದು, ಆಗಾಗ ಸಾಧು ಸಂತರು ಹೊರಟಾಗ ದರ್ಶನ ಕೊಡುವಂಥದ್ದು, ಅಥವಾ ನೀವು ದಾರಿಯಲ್ಲಿ ಹೋಗ್ತಿರ್ತೀರಾ, ಕಲ್ಯಾಣ ಮಂಟಪದಿಂದ ಸಡನ್ ಆಗಿ ವಧುವರರು ಹೊರಗಡೆ ಬರ್ತಾರೆ, ಅಥವಾ ಕಾರಲ್ಲಿ ವಧುವರರು ಹೋಗ್ತಿರ್ತಾರೆ, ಇವೆಲ್ಲವೂ ಕೂಡ ಇವೆಲ್ಲವೂ ಕೂಡ universe ನಿಮಗೆ ಕನೆಕ್ಟ್ ಆಗಿದೆ ಅನ್ನೋದರ ಸೂಚನೆ. ಕೊನೆಯದಾಗಿ ಇನ್ನೊಂದು ಸೂಚನೆಯನ್ನು ಅದೇನ್ ಕೊಡುತ್ತೆ ಅಂದ್ರೆ, ಕನಸು ಬರುತ್ತೆ, ಒಂದು ಕನಸು ಬರುತ್ತೆ ವೀಕ್ಷಕರೇ. ಆ ಕನಸಿನಲ್ಲಿ ಒಂದು ಪ್ರವಾಹ ಬಂದಿರೋ ರೀತಿ ಕನಸು ಬರುತ್ತೆ. ಪ್ರವಾಹ, ಅದರಲ್ಲಿ ನೀವು ಹೋಗ್ತಾ ಇದ್ದೀರಾ ಅನ್ನೋ ತರ. ನೀರು ಎಲ್ಲಾ ಕಡೆಗೆ ಅಬಂಡನ್ಸ್, ಎಲ್ಲಿ ಕಣ್ಣು ಹಾಯಿಸ್ತೀರಾ ಅಲ್ಲಿವರೆಗೂ ನೀರಿರುತ್ತೆ. ಇಂತಹ ಕನಸು ಪದೇ ಪದೇ ನೀರಿರುವಂತಹ ಕನಸು, ಎಲ್ಲಿ ನೋಡ್ತೀರಾ ಅಲ್ಲಿ ನೀರು. ಆ ಕನಸು ಬಿತ್ತು ಅಂತಂದ್ರೆ, ಆ ಕನಸು ನಿಮಗೆ ಬಂತು ಅಂತಂದ್ರೆ universe ನಿಮಗೆ ಒಂದು ಹಿಂಟ್ ಕೊಡುತ್ತೆ, ಇನ್ನು ನಿಮ್ಮ ಜೀವನದಲ್ಲಿ ಹಣ ಹೊಳೆಯ ರೀತಿ ಹರಿಯುತ್ತೆ, ನಿಮ್ಮ ಕಷ್ಟ ಎಲ್ಲ ಹೋಯ್ತು ಅನ್ನುವ ಒಂದು ಸೂಚನೆ ಕೊಡುತ್ತೆ. ನೋಡಿ, universe ಈ ಒಂದು ನಾನು ಹೇಳಿದಂತ ಐದಾರು ರೀತಿಯಲ್ಲಿ ಸೂಚನೆಯನ್ನ ಕೊಡುತ್ತೆ ವೀಕ್ಷಕರೇ. ಇಂತಹ ಸೂಚನೆ ನಿಮಗೇನಾದ್ರೂ ಸಿಗ್ತಾ ಇದೆ ಅಂದ್ರೆ ಕಾಂಗ್ರ್ಯಾಚುಲೇಷನ್ಸ್, ನಿಮ್ಮ ಜೀವನದಲ್ಲಿ ಕಷ್ಟ ಮುಗಿಯೋ ದಿವಸ ಬಂತು. ಹಣ ಮಾತ್ರ ಹೊಳೆಯ ರೀತಿ ನಿಮ್ಮ ಜೀವನದಲ್ಲಿ ಹರಿಯೋದಕ್ಕೆ ಶುರುವಾಗುತ್ತೆ. ಶುಭಾಶಯಗಳು ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಇಂತಹದ್ದೇ ಅಪರೂಪದ ನೇರ ಪ್ರಸಾರದ ಸಂಚಿಕೆಗಳನ್ನ ನೋಡ್ಬೇಕು ಅಂದ್ರೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಹೆಸರು sudhendra deshpande guruji ಅಂತ. ಈ ಕಾರ್ಯಕ್ರಮದ ಹೆಸರು ದಾರಿದೀಪಕ ಅಂತ ಹೇಳಿ, ಜೀವನಕ್ಕೆ ದಾರಿದೀಪ ಆಗುವಂತ ಕಾರ್ಯಕ್ರಮ ವೀಕ್ಷಕರೇ. ಈ ಸಂಚಿಕೆಯನ್ನ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ, ಯಾಕೆಂದ್ರೆ ಇದರಲ್ಲಿ ಅತಿ ಅಪರೂಪದ ಒಂದು ರೂಪಾಯಿ ಕೂಡ ಖರ್ಚು ಮಾಡೋದು ಬೇಡ. ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನ ಇಟ್ಕೊಂಡು ರೆಮಿಡಿ ಮಾಡೋದನ್ನ ಹೇಳ್ಕೊಡ್ತೀನಿ. ಇದನ್ನ ನನ್ನ ಕಾರ್ಯಕ್ರಮವನ್ನು ನೋಡಿ ರೆಮಿಡಿ ಮಾಡಿಕೊಂಡು ಕೋಟ್ಯಾಂತರ ಜನ ವೀಕ್ಷಕರು ಜೀವನದಲ್ಲಿ ಗೆದ್ದಿದ್ದಾರೆ, ಸಾಲ ತೀರಿಸಿದ್ದಾರೆ, ಸಂತಾನ ಪ್ರಾಪ್ತಿಯಾಗಿದೆ, ಸೈಟ್ ಕೊಂಡ್ಕೊಂಡಿದ್ದಾರೆ, ಮನೆ ಕಟ್ಟಿಸಿದ್ದಾರೆ. ಅಪಾರ ಪ್ರಮಾಣದ ಚಮತ್ಕಾರಿ ಘಟನೆಗಳು ನಡೆದಿದೆ. ಇಗ್ನೋರ್ ಮಾಡಬೇಡಿ, ಇದನ್ನ ಸೇವ್ ಮಾಡ್ಕೊಳ್ಳಿ. ವಿಡಿಯೋನ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಸ್ಗೆ ಶೇರ್ ಮಾಡಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ದಾರಿದೀಪದಲ್ಲಿ ನಿಮ್ಮ ಮುಂದೆ ಬರ್ತೀನಿ ವೀಕ್ಷಕರೇ. ನಮಸ್ಕಾರ.